Chikkaballapura Lok Sabha ಸದಸ್ಯರು MP ticket ಮಾನ್ಯ ಶಿವಶಂಕರರೆಡ್ಡಿ ಸಾಹೇಬರು ಕೊಡ್ತಾ ಇದ್ರೆ ನಾವೆಲ್ಲ ನಗರಸಭಾ ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಎಲ್ಲರೂ ನಮ್ಮ ಶಿವಶಂಕರರೆಡ್ಡಿ ಸಾಹೇಬ್ರು ಏನು ಹೇಳಿದ್ದಾರೆ, ರಾಜೀನಾಮೆ ಕೊಡ್ತೀವಿ ಅಂತ ನಾವು ಕೊಡೋಕೆ ರೆಡಿ ಇದ್ದೀವಿ. ನಮ್ಮ ಸಾಹೇಬರು ಟಿಕೆಟ್ ಕೊಟ್ಟರೆ ಮಾತ್ರ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಉಳಿತೀವಿ, ಇಲ್ಲ ಅಂದರೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಉಳಿಯಲ್ಲ. ಸರ್, ಇವಾಗ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರು MP ticket ಮಾನ್ಯ ಶಿವಶಂಕರರೆಡ್ಡಿ ಸಾಹೇಬರು ಕೊಡ್ತಾ ಇದ್ರೆ ನಾವೆಲ್ಲ ನಗರಸಭಾ ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಎಲ್ಲರೂ ನಮ್ಮ ಶಿವಶಂಕರರೆಡ್ಡಿ ಸಾಹೇಬ್ರು ಏನು ಹೇಳಿದ್ದಾರೆ, ರಾಜೀನಾಮೆ ಕೊಡ್ತೀವಿ ಅಂತ ನಾವು ಕೊಡೋಕೆ ರೆಡಿ ಇದ್ದೀವಿ. ತಪ್ಪದೆ ನಾವೆಲ್ಲ ರಾಜೀನಾಮೆ ನಾಳೆನ ನಾಡಿದ್ದು ಹೋಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಕೊಡೋಕೆ ರೆಡಿ ಇದ್ದೀವಿ. ನಮ್ಮ ಸಾಹೇಬರು ಟಿಕೆಟ್ ಕೊಟ್ಟರೆ ಮಾತ್ರ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಉಳಿತೀವಿ, ಇಲ್ಲ ಅಂದರೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಉಳಿಯಲ್ಲ. ನಮಗೆ ರಾಜಕೀಯವೇ ಬೇಡ. ನಮಗೆ ಬೇಕಾಗಿರೋದು ನಮ್ಮ NH Shivashankar Reddy ಸಾಹೇಬರು. ಅವ್ರು 25 ವರ್ಷ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ಸು ಬೆಳೆಸಿದ್ದಾರೆ, ಒಳ್ಳೆ ರಾಜಕೀಯ ವ್ಯಕ್ತಿ. ಅವ್ರಿಗೇನನ್ನ ಈ ಲೋಕಸಭಾ ಸೀಟು ಕೊಡ್ತಾ ಇದ್ರೆ, ಅವ್ರಿಗೆ ಮೋಸ ಮಾಡಿದ್ರೆ ನಾವು ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಇರಲ್ಲ. ನಾವೆಲ್ಲ ಒಟ್ಟಾಗಿ ಹೋಗಿ ರಾಜೀನಾಮೆ ಕೊಡೋಕ್ಕೆ ಸತಸಿದ್ಧವಾಗಿದ್ದೀವಿ.